ನೂರಾರು ಬಣ್ಣಗಳು ಒಂದು ಗೂಡಲಿ, ನಾವೆಲ್ಲ ಹಾಡ್ಬೇಕಪ್ಪ ಒಂದೇ ಗೂಡಲಿ. ಸಣ್ಣ ಸಣ್ಣ ಹಚ್ಚೆ ಕಣ್ಣ ಮುಚ್ಚೆ ಕಾಡೆ ಗೂಡಲಿ, ನೋಡಲಿಕ್ಕೂ ಪುಣ್ಯ ಬೇಕು ಕಣ್ಣ ಗೂಡಲ್ಲಿ. ನೂರಾರು ಬಣ್ಣಗಳು ಒಂದು ಗೂಡಲಿ, ನೂರಾರು ನೂರು ನೂರು ಆರು. ಭೇದ ಭಾವ ಇಲ್ಲ ಆವರಿಸೋ ರಂಗಿಗೆ, ತಾರತಮ್ಯ ಇಲ್ಲ ತಾರಕ್ಕ ಬಿಂದಿಗೆ. ಪಾವು ಸೇರು ಚಟಾಕು ಚಟಾಕು, ಪಾತ್ರದಂಗೆ ಪೋಷಾಕು ಪೋಷಾಕು. ಲೋಕನೇ ಮಗುವಂತಾಗೋ ಸೊಗಸು ಇಲ್ಲುಂಟು, ಎಲ್ಲಾನು ಒಂದೇ ಅನ್ನೋ ಮನಸ್ಸೇ ಹೂದಂಟು ಹೂದಂಟು ಹೂಗಳ ಗಂಟು. ನೂರಾರು ಬಣ್ಣಗಳು ಒಂದು ಗೂಡಲಿ, ನಾವೆಲ್ಲ ಹಾಡ್ಬೇಕಪ್ಪ ಒಂದೇ ಗೂಡಲಿ. ಸಣ್ಣ ಸಣ್ಣ ಹಚ್ಚೆ ಕಣ್ಣ ಮುಚ್ಚೆ ಕಾಡೆ ಗೂಡಲಿ, ನೋಡಲಿಕ್ಕೂ ಪುಣ್ಯ ಬೇಕು ಕಣ್ಣ ಗೂಡಲಿ. ನೂರಾರು ಬಣ್ಣಗಳು ಒಂದು ಗೂಡಲಿ, ನೂರಾರು ನೂರು ನೂರು ಆರು.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಅಂಗೈಯಷ್ಟು ಮೋಡನಾಗಿ ಭೂಮಿ ತೂಕದ ಗಾಳಿ ಬೀಸಿ, ಭೂಮಿ ತೂಕದ ಗಾಳಿ ಬೀಸಿ, ಭೂಮಿ ತೂಕದ ಗಾಳಿ ಬೀಸಿ, ಗುಡುಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ. ಗುಡಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ.
ಮೈಸೂರು ನವರಾತ್ರಿಯಂದು ಮೈಸೂರಿನ ಬೊಂಬೆಗಳನ್ನು ಕೂರಿಸುತ್ತಾರೆ.
ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ತಾಯಿ ನೆಲೆಸಿದ್ದಾಳೆ.
ಮೈಸೂರು ಮಲ್ಲಿಗೆ ಯಾವಾಗಲೂ ಗಮ್ಮೆನ್ನುತ್ತದೆ.
ಮೈಸೂರು ನಗರ ಸಾಂಸ್ಕೃತಿಕವಾಗಿದ್ದು, ಮೈಸೂರು ನಗರಕ್ಕೆ ಕೃಷ್ಣರಾಜ ಒಡೆಯರು ರಾಜರು.
ಮೈಸೂರಿನಲ್ಲಿ ಪ್ರತಿ ವರ್ಷ ಫಲಕ ಪ್ರದರ್ಶನ ಇಡುತ್ತಾರೆ.
ಮೈಸೂರಿನಲ್ಲಿ ಫೇಮಸ್ ಸ್ವೀಟ್ ಎಂದರೆ ಮೈಸೂರು ಪಾಕ್.
ಮೈಸೂರು ಅರಮನೆ. ಮೈಸೂರಿನಲ್ಲಿ ಪ್ರತಿ ವರ್ಷವೂ ರಾಜರು ದರ್ಬಾರು ಮಾಡುತ್ತಾರೆ.
ಜಂಬೂ ಸವಾರಿ. ಪ್ರತಿ ವರ್ಷ ಮೈಸೂರಿನಲ್ಲಿ ಜಂಬೂ ಸವಾರಿ ನಡೆಯುತ್ತದೆ.
ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ಆಹಾರ ಮೇಳೆಯನ್ನು ನಡೆಸುತ್ತಾರೆ.
ಮೈಸೂರಿನ ಸಂತ ಫಿಲೋಮಿನಾ ಚರ್ಚ್. ಮೈಸೂರಿನಲ್ಲಿ ಮಸಾಲೆ ದೋಸೆ ಫೇಮಸ್.
ಮೈಸೂರಿನಲ್ಲಿ ವರ್ಷ ವರ್ಷ ವಾಸ್ತು ಪ್ರದರ್ಶನಗಳನ್ನು ನಡೆಸುತ್ತಾರೆ.
ಇದಿಷ್ಟು ವಿಶೇಷತೆಗಳೊಂದಿಗೆ ನಮ್ಮ ಮೈಸೂರು ರೇಷ್ಮೆ ಸೀರೆಯೂ ಸಹ ಒಂದು ಪ್ರಸಿದ್ಧ ವಸ್ತುವಾಗಿದೆ. ನಮ್ಮ ಮೈಸೂರು
ನಮ್ಮ ಹೆಮ್ಮೆ.
ಹಾಸನ ಜಿಲ್ಲೆಯಲ್ಲಿ ಒಟ್ಟು 8 ತಾಲೂಕುಗಳಿವೆ.
ಅರಸೀಕೆರೆ, ಬೇಲೂರು, ಸಕಲೇಶಪುರ, ಆಲೂರು, ಹಾಸನ, ಚನ್ನರಾಯಪಟ್ಟಣ, ಅರಕಲಗೂಡು, ಹೊಳೆನರಸೀಪುರ.
ಹಾಸನ ಜಿಲ್ಲೆಯಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿವೆ.
ಶ್ರವಣಬೆಳಗೊಳ, ಇಲ್ಲಿ ಗೊಮ್ಮಟೇಶ್ವರ ವಿಗ್ರಹವಿದೆ.
ಶೆಟ್ಟಿಹಳ್ಳಿ ಚರ್ಚ್, ವಿಂಡ್ ಮಿಲ್ ದೇವಸ್ಥಾನ, ಮುರುಗು ಡ್ಯಾಮ್,
ಚಂದ್ರಗಿರಿ ಬೆಟ್ಟ,
ಹಾಸನಾಂಬೆ ದೇವಾಲಯ, ಬೇಲೂರು ದೇವಾಲಯ.
ಹಾಸನದಲ್ಲಿ ದೇಶದ ಅತಿ ದೊಡ್ಡ ಎರಡನೆಯ ಬಸ್ ನಿಲ್ದಾಣ ಇದೆ.
ಹಾಸನ ಜಿಲ್ಲೆಯಲ್ಲಿ ಬೇಲೂರು ಹಾಗೂ ಹಳೇಬೀಡು ಪ್ರಸಿದ್ಧ ಶಿಲ್ಪಕಲೆಯ ದೇವಾಲಯಗಳು ಇರುತ್ತವೆ.
ಹಾಸನದ ಪ್ರಮುಖ ಬೆಳೆಗಳು ಕಾಫಿ, ಕರಿಮೆಣಸು, ಆಲೂಗೆಡ್ಡೆ, ಭತ್ತ ಮತ್ತು ಕಬ್ಬು.
ಹಾಸನವನ್ನು ಬಡವರ ಊಟಿ ಎಂದು ಸಹ ಕರೆಯುತ್ತಾರೆ.
ನಾಳೆಗಿಂತ ಹಿಂದೆ ಸಿಹಿಯಾದ ದಿವಸವಂತೆ ಇಂದು ನಾಳೆ ಸಿಹಿಯು ಸ್ನೇಹವೆಂಬುದು. ಅಂತರಾಳವೆಂಬ ನೇತ್ರಾವತಿಯ ತುಂಬ ಈ ಸ್ನೇಹ ಜಲದ ಸೆಲೆಯು ನಿಲ್ಲದೋ. ಉಸಿರು ಎಂಬ ಹಕ್ಕಿ ಎದೆಗೂಡಿನಲ್ಲಿ ಸಿಕ್ಕಿ ಕುಹು ಕುಹು ಎಂದರೇನೆ ಜೀವ.
ಕದಂಬ ತಂಡದಿಂದ ಹುಬ್ಬಳ್ಳಿ ಜಿಲ್ಲೆಯ ವೈಶಿಷ್ಟ್ಯ ವೇಷಭೂಷಣ.
ಸವಿ ಪ್ರೇಮ ದೊರೆತ ಬಾಳು ಧನ್ಯವೋ. ಈ ನಾಡು ನುಡಿಯಿದು ನನಗೆ ಎಂದು ಕೋಟಿ ರೂಪಾಯಿ. ಈ ಬಾಳ ಗುಡಿಯಲಿ ನಿಜದ ಮುಂದೆ ನಾನು ಸಿಪಾಯಿ. ಅಂದವೋ ಅಂದವು ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವು ನನ್ನಯ ಗೂಡು, ನನ್ನ ಹಾಡು ಅಲ್ಲಿದೆ ನೋಡು. ಕಾವೇರಿ ಹರಿವಳು ನನ್ನ ಮನೆಯ ಅಂಗಳದಲ್ಲಿ, ಕಸ್ತೂರಿ ಮೆರೆವಳು ನನ್ನ ಮಡದಿ ಮಲ್ಲಿಗೆಯಲ್ಲಿ. ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು.
ಜಾನಪದ ತವರೂರು. ಜಾನಪದ ಗೀತೆ ಗೊತ್ತಾ ನಿಮಗೆ? ಜಾನಪದ ಅಂದ್ರೆ ಜನಗಳ ಬಾಯಿಂದ ಬಂದಂತ ಹಾಡು. ಚಾಮರಾಜನಗರ ಒಡೆಯರ್ ನೆನಪಿಗಾಗಿ ಚಾಮರಾಜನಗರ ಅಂತ ಹೆಸರು ಬಂತು. ಚಾಮರಾಜನಗರನ ಗಡಿನಾಡು ಅಂತ ಕೂಡ ಕರೀತಾರೆ. ಕೇರಳ ಮತ್ತು ತಮಿಳುನಾಡು ಎರಡು ಗಡಿಯನ್ನ ಇದು ಹೊಂದಿದೆ. ಓಕೆನಾ? ಕರ್ನಾಟಕ.
ಮೊಟ್ಟ ಮೊದಲ ಉದ್ಯಾನವನ ಬಂಡೀಪುರ ನ್ಯಾಷನಲ್ ಪಾರ್ಕ್ ನೋಡಿದ್ರಾ? ಸಫಾರಿ ಹೋಗಿದ್ರಾ ಬಂಡೀಪುರ? ಮಹದೇಶ್ವರನ ಬೆಟ್ಟ ನೋಡಿದ್ರಾ? ಬಿಳಿಗಿರಿ ರಂಗನ ಬೆಟ್ಟ ನೋಡಿದ್ರಾ? ಇವೆಲ್ಲವೂ ಕೂಡ ಚಾಮರಾಜನಗರದಲ್ಲೇ ಇದೆ.